ಇಲ್ಲಿಯ ಗಟ್ಟಿ ಮಾಡುವಂತ ನಿಂತ್ಕೊಂಡಿದ್ಯಾ?
100ಕ್ಕೆ 100 ಸತ್ಯ. ನೀನು ಹೋದ ಮೇಲೆ ನಾನೇ.
ಕಷ್ಟ.
ನನಗೊಂದು ಅಭ್ಯಾಸ, ಕಷ್ಟವನ್ನು ಇಷ್ಟಪಟ್ಟಾದ್ರೂ ಮಾಡಿ ಸಾಧಿಸ್ತೇನೆ.
ಹೌದಾ?
ಖಂಡಿತ.
ಯಾಕಂತ ಹೇಳಿದ್ರೆ
ನಿನ್ನಷ್ಟು ಆಳೆತ್ತರ ಇಲ್ಲದಿದ್ರು, ನಿನ್ನಷ್ಟು ದೇಹ ದಾರ್ಢ್ಯತೆ ಇಲ್ಲದಿದ್ರು ಆ ಸ್ಥಾನ ತುಂಬುತ್ತೇನೆ ಅನ್ನೋ ಧೈರ್ಯ ಉಂಟು ನನಗೆ.
ಅದೇ ತುಂಬುವುದಿಲ್ಲ ನಿನ್ನ ಹತ್ರ ಮತ್ತೆಂಥದ್ದು ಅದ್ರ ಅಡ್ಡಿಲ್ಲ.
ಯಾವುದು? ಹಾ, ಯಾವುದು?
ನೀನು ಮೊದಲು ಹೇಳಿದ್ಯಲ್ಲ, ಪ್ರಥಮವಾಗಿ ಒಂದು ಆಳುತನ, ಇನ್ನೊಂದು ಸ್ವರಭಾರ, ಇನ್ನು ದೇಹದಾರ್ಢ್ಯತೆ, ಇದು ಮೂರುಂಟು ಅಂತರ ಆ ಜಾಗಕ್ಕೆ ಗಟ್ಟಿ.
ಹ್ಮ್ ಹಾ ಹ್ಮ್ ಸಾಧಿಸ್ತೇನೆ ನಾನು.
ಏನು
ಆದ್ರೆ ಗುರುಗಳ ಆಶೀರ್ವಾದ ಬೇಕು.
ಪ್ರಯತ್ನ ಮಾಡು, ಪ್ರಯತ್ನ ಮಾಡಿ ಆಮೇಲೆ ನೋಡು.
ಹ್ಮ್ ಹಾ ಹ್ಮ್
ಆಗಲಿ, ನಾವು ಇಷ್ಟರವರೆಗೆ ನಿನ್ನನ್ನು ಬಿಟ್ಟದ್ಯಾಕೆ?
ಯಾಕೋ ಏನು?
ನೀನು ಮುಂದುವರಿಯುವುದಕ್ಕೆ ಕಾರಣ ಏನು?
ಹ್ಮ್
ನಿನ್ನ ಪೌರುಷದಿಂದ ನೀನು ಮುಂದದ್ದಲ್ಲ.
ಮತ್ತೆ
ನಾವು ಹೇಸಿದ್ದು ಅಂತ ಮೊದಲು ನಾನು ಹೇಳಿಲ್ಲ.
ಹಾ ಹಾ ಹಾ
ಭ್ರೂಣ ಹತ್ಯೆಯ
ನನ್ನನ್ನು ಕಂಡಾವಾಗ ಭ್ರೂಣ ಹಾಗೆ ಕಾಣುತ್ತದೆ.
ಖಂಡಿತವಾಗಿ ಹೂವೊಂದು ಅರಳುವ ಮುನ್ನವೇ ಆ ಹೂವನ್ನು ನಾವು ಹಿಡಿದು ಚೂಟಿದವಾದರೆ ಮುದುರಿಕೊಂಡಿದ್ದಂತಹ ಹೂವು ಅದು ನಾಶವಾಗ್ತದೆ ಅಂತಾದರೆ ಮತ್ತೆ ಅದು ಬಿಚ್ಚುವುದಕ್ಕೆ ಸಾಧ್ಯವಿಲ್ಲ.
ಹೇಗೋ? ಹ್ಮ್ ಹಾ ಹ್ಮ್ ಮತ್ತೆ ಅರಳುವುದು. ಹ್ಮ್ ಮತ್ತೆ ಅರಳುವುದಿಲ್ಲ.
ಹಾಗೆಯೇ ನಿನ್ನನ್ನು ನಾನಿಂದು ಎಲ್ಲಿಯಾದರೂ ಮುಗಿಸಿದೆನಾದರೆ ಮುಂದೆ ನಿನ್ನ ಪ್ರಕಾಶವನ್ನ ಈ ಪ್ರಪಂಚಕ್ಕೆ ತೋರಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ.
ಹ್ಮ್ ಹಾ ಹ್ಮ್ ಹ್ಮ್
ಆದ್ದರಿಂದ ಆ ಒಂದು ಕೆಲಸ ನಮಗೆ ಬೇಡ ಎಂಬ ಕಾರಣಕ್ಕೆ ಮನ್ನಿಸಿ ಬಿಟ್ಟಿದ್ದೇವೆ.
ಹಾ ಹ್ಮ್ ಹಾ
ಆದ್ದರಿಂದ ಮಾಡಿದ್ದೆ ಅಪರಾಧ ಎಂದು ಕ್ಷಮೆ ಯಾಚಿಸಿದರೆ ಕ್ಷಮಿಸುವ ಔದಾರ್ಯ ನಮಗುಂಟು.
ಹ್ಮ್ ಹಾ ಹ್ಮ್ ಒಳ್ಳೆ.
ಕೇಳುವುದಾದ್ರೂ ಕ್ಷಮೆ ಕೇಳು.